ನಮಸ್ಕಾರ ಸ್ನೇಹಿತರೆ, ಭೂಮಿಯ ಇತಿಹಾಸಕ್ಕೆ ಸಾಕ್ಷಿಯಾಗಿರೋ ಅತ್ಯಂತ ಹಳೆಯ ಜೀವಂತ ಪರ್ವತವೊಂದು ಕೇವಲ ಒಂದು ವ್ಯಾಖ್ಯಾನದಿಂದಾಗಿ ಅಳಿದು ಹೋಗ್ತಿದೆ ಅಂದ್ರೆ ನೀವೇನಂತೀರಾ? ಕಳೆದ ಎರಡು ಶತಕೋಟಿ ವರ್ಷಗಳಿಂದ ಅರಾವಳಿ ಬೆಟ್ಟಗಳು ಭಾರತದ ಮೌನ ರಕ್ಷಕನಾಗಿ ನಿಂತಿವೆ. ಹಿಮಾಲಯವು ಹುಟ್ಟುವ ಮೊದಲೇ ಇವು ಅಸ್ತಿತ್ವದಲ್ಲಿದ್ವು. ಸಾಗರಗಳ ಉಗಮ, ಖಂಡಗಳ ಘರ್ಷಣೆ ಮತ್ತು ಸಾಮ್ರಾಜ್ಯಗಳ ಏಳು ಬೀಳುಗಳಿಗೆ ಇವು ಸಾಕ್ಷಿಯಾಗಿವೆ. ಆದ್ರೆ ಇವತ್ತು ಒಂದು ತಾಂತ್ರಿಕ ಕಾರಣವು ಈ ಬೆಟ್ಟಗಳ ಅಸ್ತಿತ್ವಕ್ಕೆ ಕುತ್ತು ತರ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಬಂದ ಒಂದು ಐತಿಹಾಸಿಕ ಮತ್ತು ವಿವಾದಾತ್ಮಕ ತೀರ್ಪು ಈ ಪರ್ವತ ಶ್ರೇಣಿಯ ಅನೇಕ ಶಿಖರಗಳನ್ನ ಬೆಟ್ಟಗಳೇ ಅಲ್ಲ ಅಂತ ಕರೆದಿದೆ. ಭಾರತದ ವಾಯುವ್ಯ ಭಾಗದ ಬೆನ್ನೆಲುಬಾಗಿರುವ, ಮರುಭೂಮಿಯನ್ನು ತಡೆಯುವ ಗುರಾಣಿಯಾಗಿರುವ ಅರಾವಳಿ ಶ್ರೇಣಿಯ ಬಗ್ಗೆ ಮತ್ತು ವಿಕಸಿತ ಭಾರತದ ಭವಿಷ್ಯವನ್ನೇ ಬದಲಿಸಬಲ್ಲ ಕಾನೂನು ಹೋರಾಟದ ಬಗ್ಗೆ ಇವತ್ತಿನ ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸುಮಾರು ಏಳ್ನೂರರಿಂದ ಎಂಟುನೂರು ಕಿಲೋಮೀಟರ್ ಉದ್ದವಿರುವ ಅರಾವಳಿಯು ನಾಲ್ಕು ರಾಜ್ಯಗಳಲ್ಲಿ ಹರಡ್ಕೊಂಡಿದೆ: ಗುಜರಾತ್, ರಾಜಸ್ಥಾನ್, ಹರಿಯಾಣ ಮತ್ತು ದೆಹಲಿ. ಇದರ ಉತ್ತರದ ತುದಿಯನ್ನ ದೆಹಲಿ ರಿಡ್ಜ್ ಅಂತ ಕರೆಯಲಾಗುತ್ತೆ. ಇದು ಭಾರತದ ರಾಜಧಾನಿಗೆ ಅತ್ಯಗತ್ಯವಾದ ಹಸಿರು ಶ್ವಾಸಕೋಶದಂತಿದೆ, ಅಂದ್ರೆ ಗ್ರೀನ್ ಲಂಗ್ಸ್ ಅಂತ ಕರೆಯಲಾಗುತ್ತೆ. ಇದರಲ್ಲಿನ ಅತ್ಯುನ್ನತ ಶಿಖರ ಅಂದ್ರೆ ಮೌಂಟ್ ಅಬೂದಲ್ಲಿರುವ ಗುರು ಶಿಖರ. ಅದರ ಎತ್ತರ ಸಾವಿರದ ಏಳ್ನೂರ ಇಪ್ಪತ್ತೆರಡು ಮೀಟರ್ಗಳು. ಇನ್ನು ಭೂವೈಜ್ಞಾನಿಕ ಹಿನ್ನೆಲೆಗೆ ಬಂದ್ರೆ ಇದು ಸುಮಾರು ಎರಡೂವರೆ ಶತಕೋಟಿ ವರ್ಷಗಳ ಹಿಂದೆ ರೂಪುಗೊಂಡಿದ್ದು. ಇವು ಮೂಲತಃ ಫೋಲ್ಡೆಡ್ ಮೌಂಟೇನ್ಸ್ ಅಂದ್ರೆ ಮಡಿಕೆ ಪರ್ವತಗಳು. ಒಂದ್ ಕಾಲದಲ್ಲಿ ಹಿಮಾಲಯಕ್ಕಿಂತ ಎತ್ತರವಾಗಿದ್ದ ಇವು ಕೋಟ್ಯಂತರ ವರ್ಷಗಳ ಸವಕಳಿಯಿಂದಾಗಿ ಇಂದು ಗುಡ್ಡಗಳ ಸಾಲಿನಂತೆ ಕಾಣ್ತಿವೆ. ಜಲಮೂಲಗಳ ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ಜಲಾನಯನ ಪ್ರದೇಶ. ಪಶ್ಚಿಮದ ಸಿಂಧೂ ನದಿ ಪಾತ್ರ ಮತ್ತು ಪೂರ್ವದ ಗಂಗಾ ನದಿ ಪಾತ್ರದ ನಡುವೆ ನೈಸರ್ಗಿಕ ಜಲವಿಭಾಜಕವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಹಾಗೇನೆ ಇದೊಂದು ಹವಾಮಾನ ರಕ್ಷಾ ಕವಚದಂತೆ. ಥಾರ್ ಮರುಭೂಮಿಯ ಮರಳು ಫಲವತ್ತಾದ ಇಂಡೋ ಗ್ಯಾಂಜೆಟಿಕ್ ಬಯಲು ಪ್ರದೇಶಕ್ಕೆ ನುಗ್ಗದಂತೆ ಈ ಅರಾವಳಿ ತಡೆಯುತ್ತೆ. ಈ ಬೆಟ್ಟಗಳು ಮಾನ್ಸೂನ್ ಮೋಡಗಳನ್ನ ಉತ್ತರ ಭಾರತದ ಕಡೆಗೆ ತಿರುಗಿಸುತ್ತೆ. ಇವುಗಳಿಲ್ಲದೆ ಇದ್ರೆ ಪಂಜಾಬ್, ಹರಿಯಾಣ ಮತ್ತು ದೆಹಲಿಯ ಮಳೆ ಪ್ರಮಾಣ ಕುಸಿಯುತ್ತಿತ್ತು. ಈ ಬೆಟ್ಟಗಳ ಕಲ್ಲಿನ ರಚನೆ ಹೇಗಿದೆ ಅಂದ್ರೆ ಒಂದು ದೊಡ್ಡ ಸ್ಪಂಜಿನಂತೆ ಕೆಲಸ ಮಾಡುತ್ತೆ. ಗುರುಗ್ರಾಮ ಅಂದ್ರೆ ಗುರ್ಗಾಂವ್ ಮತ್ತು ಫರೀದಾಬಾದ್ನಂತಹ ನೀರಿನ ಅಭಾವವಿರುವ ನಗರಗಳಲ್ಲಿ ಅಂತರ್ಜಲವನ್ನ ಹೆಚ್ಚಿಸುತ್ತೆ. ಹಾಗೇನೆ ಈ ಬೆಟ್ಟ ಸಾಲುಗಳು ಸಾಕಷ್ಟು ವನ್ಯಜೀವಿಗಳಿಗೆ ಆಶ್ರಯ ನೀಡಿರುವಂತಹ ತಾಣ. ಇದು ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ ಮತ್ತು ಕುಂಬಲ್ಗಢ್ ವನ್ಯಜೀವಿ ಧಾಮಗಳಿಗೆ ನೆಲೆಯಾಗಿದೆ. ಭಾರತೀಯ ಚಿರತೆಗಳು, ಹೈನಾಗಳು ಮತ್ತು ಇನ್ನೂರಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳಿಗೆ ಇದು ಪ್ರಮುಖ ಸಂಚಾರ ಮಾರ್ಗವಾಗಿದೆ. ಅರಾವಳಿ ಗ್ರೀನ್ ವಾಲ್ ಪ್ರಾಜೆಕ್ಟ್ ಮೂಲಕ ಸಾವಿರದ ನಾನ್ನೂರು ಕಿಲೋಮೀಟರ್ ಉದ್ದದ ಹಸಿರು ಪಟ್ಟಿಯನ್ನ ನಿರ್ಮಿಸಿ ಈ ಜೀವ ವೈವಿಧ್ಯವನ್ನ ಉಳಿಸುವ ಗುರಿ ಹೊಂದಲಾಗಿದೆ.
ಈ ಅರಾವಳಿಯು ಅಹರ್ಬನಾ ಸಂಸ್ಕೃತಿಗೆ ಆಸರೆಯಾಗಿತ್ತು. ಚಿತೋರ್ಗಢ್ ಮತ್ತು ಕುಂಬಲ್ಗಢ್ನಂತಹ ಭವ್ಯ ಕೋಟೆಗಳಿಗೆ ಈ ಬೆಟ್ಟಗಳ ಕಲ್ಲುಗಳನ್ನೇ ಬಳಸಲಾಗಿದೆ. ಹಾಗೇನೆ ಇದು ಸಾಕಷ್ಟು ಖನಿಜಗಳಿಗೆ ಹೆಸರುವಾಸಿ. ತಾಮ್ರ, ಸತು, ಸೀಸ ಮತ್ತು ಅಮೃತ ಶಿಲೆಗೆ ಅರಾವಳಿ ಹೆಸರುವಾಸಿಯಾಗಿದೆ. ಆದ್ರೆ ಇದೇ ಸಂಪತ್ತು ಅದರ ನಾಶಕ್ಕೆ ಕಾರಣವಾಯ್ತಾ? ದಶಕಗಳ ಕಾಲ ನಡೆದ ಅನಿಯಂತ್ರಿತ ಗಣಿಗಾರಿಕೆಯಿಂದಾಗಿ ರಾಜಸ್ಥಾನದ ಸುಮಾರು ಮೂವತ್ತೊಂದು ಬೆಟ್ಟಗಳು ಸಂಪೂರ್ಣವಾಗಿ ಕಣ್ಮರೆಯಾಗಿವೆ ಎಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ಆತಂಕ ವ್ಯಕ್ತಪಡಿಸಿತು. ಇನ್ನು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವ್ಯಾಖ್ಯಾನದ ಪ್ರಕಾರ ಪರಿಸರ ಸಚಿವಾಲಯದ ಶಿಫಾರಸನ್ನು ಆಧರಿಸಿ ನೆಲಮಟ್ಟದಿಂದ ಕನಿಷ್ಠ ನೂರು ಮೀಟರ್ಗಿಂತ ಎತ್ತರವಿರುವ ಭೂಭಾಗವನ್ನ ಮಾತ್ರ ಕಾನೂನುಬದ್ಧವಾಗಿ ಅರಾವಳಿ ಬೆಟ್ಟ ಎಂದು ಕರೆಯಬಹುದು ಎಂಬ ಪ್ರಸ್ತಾಪ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಇದರ ಹಿನ್ನೆಲೆ ಏನಂದ್ರೆ, ಸರ್ಕಾರವು ವೈಜ್ಞಾನಿಕ ಮತ್ತು ಏಕರೂಪದ ವ್ಯಾಖ್ಯಾನ ಬೇಕೆಂದು ವಾದಿಸಿತ್ತು. ಇದರಿಂದ ನಿಜವಾದ ಬೆಟ್ಟಗಳನ್ನ ಮತ್ತು ಸಣ್ಣ ದಿಬ್ಬಗಳನ್ನ ಬೇರ್ಪಡಿಸಬಹುದು ಹಾಗೂ ವಿಕಸಿತ ಭಾರತಕ್ಕಾಗಿ ಸುಸ್ಥಿರ ಗಣಿಗಾರಿಕೆ ಮತ್ತು ಅಭಿವೃದ್ಧಿಗೆ ಅವಕಾಶ ನೀಡಬಹುದು ಎಂಬುದು ಸರ್ಕಾರದ ವಾದವಾಗಿತ್ತು. ಇದರ ವಿರೋಧವಾಗಿ ಪರಿಸರವಾದಿಗಳು ಈ ವ್ಯಾಖ್ಯಾನವನ್ನ ತೀವ್ರವಾಗಿ ವಿರೋಧಿಸಿದ್ರು. ಯಾಕಂದ್ರೆ ಈ ನೂರು ಮೀಟರ್ ನಿಯಮ ಜಾರಿಗೆ ಬಂದ್ರೆ ಅರಾವಳಿಯ ಶೇಕಡ ತೊಂಬತ್ತರಷ್ಟು ಭಾಗ ರಕ್ಷಣೆಯಿಂದ ವಂಚಿತವಾಗುತ್ತೆ. ಸಣ್ಣ ಬೆಟ್ಟಗಳು ಮತ್ತು ತಗ್ಗು ಪ್ರದೇಶಗಳು ವನ್ಯಜೀವಿಗಳಿಗೆ ಮತ್ತು ಜಲಮರುಪೂರಣಕ್ಕೆ ಅತಿ ಮುಖ್ಯ. ಆದ್ರೆ ಇವುಗಳನ್ನ ಬೆಟ್ಟಗಳೇ ಅಲ್ಲ ಎಂದು ಘೋಷಿಸಿದ್ರೆ ಬಿಲ್ಡರ್ಗಳು ಮತ್ತು ಗಣಿಗಾರಿಕೆ ಮಾಫಿಯಾಗೆ ಮುಕ್ತ ಅವಕಾಶ ಸಿಕ್ಕಂಗಾಗತ್ತೆ. ರಾಜಸ್ಥಾನದ ಸರ್ಕಾರವು ಗಣಿಗಾರಿಕೆಯ ಸ್ಪಷ್ಟತೆಗಾಗಿ ಒತ್ತಾಯಿಸಿದ್ರೆ ಹರಿಯಾಣ ಮತ್ತು ದೆಹಲಿಯ ಜನರು ಸೇವ್ ಅರಾವಳಿ ಅಭಿಯಾನದ ಮೂಲಕ ಬೀದಿಗಿಳಿದಿದ್ದಾರೆ. ಹಾಗೆ ಡಿಸೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ಕೂಡ ನೀಡಿತ್ತು. ಸಾರ್ವಜನಿಕರ ಪ್ರತಿರೋಧ ಮತ್ತು ಹೊಸ ವೈಜ್ಞಾನಿಕ ಪುರಾವೆಗಳನ್ನ ಗಮನಿಸಿದ ಸುಪ್ರೀಂ ಕೋರ್ಟ್ ತನ್ನ ನೂರು ಮೀಟರ್ ನಿಯಮಕ್ಕೆ ತಡೆಯಾಜ್ಞೆ ನೀಡಿದೆ. ಪ್ರಸ್ತುತ ಸ್ಥಿತಿಯನ್ನ ಹೇಳ್ಬೇಕಂದ್ರೆ ಈಗ ಹೊಸ ತಜ್ಞರ ಸಮಿತಿಯನ್ನ ರಚಿಸಲಾಗಿದೆ. ಬೆಟ್ಟಗಳನ್ನು ಕೇವಲ ಎತ್ತರದ ಆಧಾರದ ಮೇಲೆ ಅಳೆಯದೆ ಅವುಗಳ ಪರಿಸರ ವ್ಯವಸ್ಥೆ ಮತ್ತು ಭೂವಿಜ್ಞಾನದ ಆಧಾರದ ಮೇಲೆ ವ್ಯಾಖ್ಯಾನಿಸಲು ನಿರ್ಧರಿಸಲಾಗಿದೆ. ಅಭಿವೃದ್ಧಿ ಮತ್ತು ಸಂರಕ್ಷಣೆ ಪರಸ್ಪರ ಶತ್ರುಗಳಲ್ಲ, ಆದ್ರೆ ಪುರಾತನ ಪರಿಸರ ವ್ಯವಸ್ಥೆಯ ನಾಶದ ಮೇಲೆ ವಿಕಸಿತ ಭಾರತವನ್ನು ಕಟ್ಟಲು ಸಾಧ್ಯವಿಲ್ಲ. ಅರಾವಳಿ ಕೇವಲ ಕಲ್ಲುಗಳ ರಾಶಿಯಲ್ಲ, ಅದು ಭಾರತದ ಶ್ವಾಸಕೋಶ, ರಕ್ಷಾ ಕವಚ ಮತ್ತು ನಮ್ಮ ಸುದೀರ್ಘ ಇತಿಹಾಸದ ಹೆಗ್ಗುರುತು. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನೀವು ಇದರ ಪರ ಇದ್ದೀರಾ ಅಥವಾ ವಿರೋಧ ಇದ್ದೀರಾ? ಅದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.